ಈಗಷ್ಟೇ ಬಿಳಿ ಕೂದಲು ಆಗ್ತಾಯಿದೆ, ಹಾಗೆಯೇ ಈಗ ಆಲ್ರೆಡಿ ನನಗೆ ತುಂಬ ಬಿಳಿ ಕೂದಲಿದೆ, ಹಾಗಾಗಿ ನಾನು ಹೇರ್ ಡೈ ಎಲ್ಲ ಅಪ್ಲೈ ಮಾಡ್ತಿದ್ದೀನಿ ಅಂತ ಅನ್ನೋರು ಖಂಡಿತ ಈ ಒಂದು ಪ್ಯಾಕನ್ನು 15 ದಿನಕ್ಕೆ ಒಂದು ಸರ್ತಿ ಅಪ್ಲೈ ಮಾಡಿ ನೋಡಿ, ಖಂಡಿತ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ನ್ಯಾಚುರಲಾಗಿ ನಿಮ್ಮ ಕೂದಲಿಗೆ ಒಂದು ಕಲರ್ ಬರುತ್ತೆ, ಜೊತೆಗೆ ಕೂದಲು ಸಹ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಕೆಮಿಕಲ್ ಹೇರ್ ಡೈಗಳನ್ನು ಬಳಸೋದ್ರಿಂದ ಕೂದಲು ಸಹ ಉದುರುತ್ತೆ, ಜೊತೆಗೆ ನಿಮಗೆ ಆ ಕೂದಲಿಗೆ ಕಲರ್ ಹಚ್ಚಿದ್ದೀವಿ ಅನ್ನೋದು ಕಾಣಿಸುತ್ತೆ. ಜೊತೆಗೆ ನಿಮ್ಮ ಕೂದಲಿನ ಬುಡ ಏನಿರುತ್ತೆ ಅದು ಸಹ ಅಷ್ಟೇ ನಿಮಗೆ ತುಂಬಾ ನಿಮಗೆ ಸ್ಕಿನ್ ಪ್ರಾಬ್ಲಮ್ಮು ಅದೆಲ್ಲ ಬರುತ್ತೆ. ಆದರೆ ಈ ಒಂದು ಹೇರ್ ಪ್ಯಾಕನ್ನು ನೀವು 15 ದಿನಕ್ಕೆ ಒಂದು ಸರ್ತಿ ಹಾಕಿ ನೋಡಿ, ತುಂಬಾ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಕೂದಲು ಉದುರ್ತಾ ಇದ್ದರೆ ಅದು ಸಹ ಸ್ಟಾಪ್ ಆಗುತ್ತೆ, ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ. ಕಲರು, ಹೇರ್ ಕಲರು ಅಷ್ಟೇ, ಹೇರಲ್ಲಿ ಏನು ಬಿಳಿ ಕೂದಲಿರತ್ತಲ್ಲ, ಒಂದು ಒಳ್ಳೆ ನಿಮಗೆ ಕಲರ್, ನ್ಯಾಚುರಲ್ ಕಲರ್ ಬರುತ್ತೆ. ಅದು ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫಸ್ಟು ಇವಾಗ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೋಡಿ ನೀರು ತೊಗೊಂಡಿದ್ದೀನಿ. ಒಂದು ಲೋಟದಷ್ಟು ನೀರನ್ನು ಹಾಕ್ಬಿಟ್ಟು ಟೀ ಪೌಡರನ್ನು ಒಂದು 2 ಸ್ಪೂನಷ್ಟು ಟೀ ಪೌಡರನ್ನು ಈ ಒಂದು ನೀರಿಗೆ ಹಾಕ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಹಾಗೆಯೇ ಇದು ಕುದಿಯೋ ಟೈಮಲ್ಲೇ ನಾನು ಒಂದು ಪ್ಯಾಕೆಟಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರ್ನು ಸಹ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಒಂದು 4-5 ಲವಂಗನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಈ ಒಂದು ಹೇರ್ ಪ್ಯಾಕ್ ಮಾಡೋದಕ್ಕೆ ಬಳಸ್ತಾ ಇರೋವಂಥದ್ದು ಬೆಟ್ಟದ ನೆಲ್ಲಿಕಾಯಿ. ಇವಾಗ ತುಂಬ ಫ್ರೆಶ್ ಆಗಿ ಎಲ್ಲ ಕಡೆ ಸಿಗುತ್ತೆ ಅಲ್ವಾ. ಇದು ಇಲ್ಲ ಅಂತಂದರೆ ನೀವು ಪೌಡರ್ ಬೇಕಾದರೂ ಸಿಗುತ್ತೆ, ಅದನ್ನು ಸಹ ಹಾಕ್ಬೋದು. ನಾನಿಲ್ಲಿ ಒಂದು 4 ಬೆಟ್ಟದ ನೆಲ್ಲಿಕಾಯಿನ ಈ ರೀತಿ ಕಟ್ ಮಾಡಿ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಗ್ರೈಂಡ್ ಮಾಡಿಕೊಂಡು ನೋಡಿ ಅದನ್ನು ರಸ ಮಾತ್ರ ತಕ್ಕೋತಾ ಇದ್ದೀನಿ. ಈ ರೀತಿ ರಸ ತೆಗೆದು ಇಟ್ಕೊಳ್ಳಿ. ಇನ್ನೊಂದು ಕಡೆ ನಾನೇನು ಟೀ ಪೌಡರು, ಕಾಫಿ ಪೌಡರು ಹಾಗೆ ಒಂದು 4-5 ಲವಂಗ ಹಾಕಿ ಕುದಿಯೋದಕ್ಕೆ ಇಟ್ಟಿದ್ನಲ್ಲ, ಅದು ಸಹ ಚೆನ್ನಾಗಿ ಕುದ್ದಿರತ್ತೆ. ನೆಕ್ಸ್ಟು ನಾನಿಲ್ಲಿ ಗಾಜಿನ ಬೌಲಲ್ಲಿ ನನ್ನ ಕೂದಲಿಗೆ ಎಷ್ಟು ಬೇಕಾಗತ್ತೆ ಅಷ್ಟು ಮೆಹಂದಿನ ತೊಗೊಂಡಿದ್ದೀನಿ. ಮೆಹಂದಿ ತೊಗೊಳ್ಳುವಾಗಲೂ ಅಷ್ಟೇ ಒಳ್ಳೆ ಕ್ವಾಲಿಟಿ ಮೆಹಂದಿನ ತೊಗೋಬೇಕು. ಯಾವ್ಯಾವುದೋ ತೊಗೊಂಡು ಹಾಕ್ಕೊಂಡ್ರೆ ಆವಾಗಲೂ ನಿಮಗೆ ಕೂದಲು ಉದ್ರತ್ತೆ, ಪ್ರಯೋಜನ ಇರಲ್ಲ. ಒಂದು ಕ್ವಾಲಿಟಿ ಇಲ್ಲದೆ ಇರೋವಂಥದ್ದು, ಚೆನ್ನಾಗಿಲ್ಲದೆ ಇರೋವಂಥದ್ದು ಹಾಕ್ಕೊಂಡ್ರೆ. ನೆಕ್ಸ್ಟು ಇವಾಗ ಏನು ನಾನು ಈ ಒಂದು ನೆಲ್ಲಿಕಾಯಿಂದ ಜ್ಯೂಸ್ ತೊಗೊಂಡಿದ್ದೀನಲ್ಲ, ಅದನ್ನು ಈ ಒಂದು ಮೆಹಂದಿ ಪೌಡರಲ್ಲಿ ನೋಡಿ ಈ ರೀತಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನೆಕ್ಸ್ಟ್ ಇವಾಗ ಈಗ ಆಲ್ರೆಡಿ ಕುದಿಯೋದಕ್ಕಿಟ್ಟಿದ್ವಲ್ಲ, ಅದು ಸಹ ನೋಡಿ ಚೆನ್ನಾಗಿ ಕುದ್ದಿದೆ. ಇದನ್ನು ನಾನು ಸ್ವಲ್ಪ ಸ್ಟೈನ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಇದರಲ್ಲಿರುವಂಥ ಇದನ್ನೆಲ್ಲ ಸ್ಟೈನ್ ಮಾಡಿಕೊಂಡು ಬರೀ ನೀರನ್ನಷ್ಟೇ ತಗೊಳ್ಳಿ. ಈಗ ಆಲ್ರೆಡಿ ನಾನು ನೆಲ್ಲಿಕಾಯಿ ಜ್ಯೂಸನ್ನು ಹಾಕ್ಕೊಂಡಿದ್ದೀನಿ. ಈ ರಸ ಸ್ವಲ್ಪ ಅಂದರೆ ಈ ಒಂದು ಟೀ ಪೌಡರ್ ಇದೇನಿದೆ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ನಿಮಗೆ ಕೈಯಲ್ಲಿ ಮಿಕ್ಸ್ ಮಾಡೋದಾದರೆ ಕೈಯಲ್ಲಿ ಮಾಡ್ಬೋದು, ಇಲ್ಲ ಒಂದು ಸ್ಪೂನಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಮಗೆ ಕೂದಲಿನ ಬುಡದಿಂದ ಕೂದಲು ಫುಲ್ಲು ಕೂದಲಿನ ತುದಿವರೆಗೂ ನಾವು ಅಪ್ಲೈ ಮಾಡಬೇಕಾಗತ್ತೆ. ಹಾಗೆ ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟನ್ನು ಮೆಹಂದಿನ ನಾವು ತೊಗೋಬೇಕು. ಇವಾಗ ಇದನ್ನು ನಾನು ನೋಡಿ ಕ್ಲೋಸ್ ಮಾಡಿಬಿಟ್ಟು ನಾನು ಓವರ್ ನೈಟ್ ಬಿಡ್ತೀನಿ. ನೋಡಿ, ನಾನು ಹಾಕಿರುವಂಥ ಪೌಡರ್ ಬಂದು ನೋಡಿ, ಇದು ಇನ್ಸ್ಟೆಂಟ್ ಕಾಫಿ ಪೌಡರ್ ಬಂದು ಇದು ಲೆವಿಸ್ಟಾ. ನೋಡಿ, ಒಂದು ಇಡೀ ರಾತ್ರಿ ಬಿಟ್ಟು ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರು ಬಂದಿದೆ ಅಂತ. ನೆಕ್ಸ್ಟು ಇದನ್ನು ಅಪ್ಲೈ ಮಾಡೋಕ್ಕೂ ಮುಂಚೆ ನಾವು ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಬೇಕಾಗತ್ತೆ. ನೈಟ್ ಕಲಸಿಡುವಾಗ ಜಾಸ್ತಿ ನೀರು ನೀರು ಥರ ಕಲಿಸ್ಬೇಡಿ, ಹಾಗೆ ತುಂಬ ಗಟ್ಟಿಯಾಗೂ ಕಲಿಸ್ಬೇಡಿ. ಸ್ವಲ್ಪ ನಾವು ಬೆಳಗ್ಗೆನೂ ಸಹ ನಾವು ಒಂದೆರಡು ಇಂಗ್ರೀಡಿಯೆಂಟ್ ಹಾಕೋದ್ರಿಂದ ತುಂಬ ನೀರಾದರೆ ಚೆನ್ನಾಗಿರೋದಿಲ್ಲ. ನೆಕ್ಸ್ಟು ಇದಕ್ಕೆ ನಾನು ಹಾಕ್ತಾಯಿದ್ದೀನಿ ತೆಂಗಿನ ಎಣ್ಣೆಯನ್ನು. ಇದೆಲ್ಲ ಏನಕ್ಕೆ ತೆಂಗಿನ ಎಣ್ಣೆ ಹಾಕೋದ್ರಿಂದ ಏನು ಯೂಸು ಅಂತ ನಾನು ಹೇಳ್ತೀನಿ ಇವಾಗ. ಮತ್ತು ಮೊಟ್ಟೆ ಫುಲ್ಲು ಕಂಪ್ಲೀಟ್ ನಾನು ಬರೀ ವೈಟ್ ಪಾರ್ಟ್ ಅಷ್ಟೇ ಹಾಕೋದಿಲ್ಲ, ಕಂಪ್ಲೀಟ್ ಒಂದು ಮೊಟ್ಟೆನ ಹಾಕ್ಕೋತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಕಲ್ಲರ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಚೆನ್ನಾಗಿರೋ ಮೆಹಂದಿ ತೊಗೊಂಡ್ರೆ. ನೋಡಿ ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಕೈಗೆಲ್ಲ ನಿಮಗೆ ಕಲ್ಲರ್ ಆಗಿಬಿಡತ್ತೆ ಅನ್ನೋದಾದರೆ ಮಿಕ್ಸ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಕೈಗೆ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡಿಕೊಂಡು ಆಮೇಲೆ ನೀವು ಮಿಕ್ಸ್ ಮಾಡಿ. ಆವಾಗ ತುಂಬ ಕೈಗೆಲ್ಲ ನಿಮ್ಮ ಕಲ್ಲರ್ ಆಗೋದಿಲ್ಲ. ಇಲ್ಲ ಅಂತಂದರೆ ನಿಮ್ಮ ಹತ್ರ ಗ್ಲೌಸ್ ಇದ್ದರೆ ಗ್ಲೌಸನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ನನಗೆ ಈ ರೀತಿ ಸ್ವಲ್ಪ ಕಲರ್ ಆದ್ರೂ ಏನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನಾನು ಬರೀ ಕೈಯಲ್ಲೇ ಕಲಸಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಹೇರ್ಗೆ ನಾನು ಅಪ್ಲೈ ಮಾಡಿದ್ದೀನಿ. ಕಂಪ್ಲೀಟಾಗಿ ಬುಡದಿಂದ ತುದಿವರೆಗೂ ಅಪ್ಲೈ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ಹೇರ್ ಪ್ಯಾಕು. ನೋಡಿ, ನಾನು ಇದರಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟು ಕೂದಲು ಬೆಳೆಯೋದಕ್ಕಾಗಿರ್ಬೋದು, ಒಳ್ಳೆ ಕಲರ್ ಬರೋದಕ್ಕಾಗಿರ್ಬೋದು ತುಂಬಾ ಹೆಲ್ಪ್ ಮಾಡುತ್ತೆ. ಅದರಲ್ಲೂ ನೆಲ್ಲಿಕಾಯಿ ಬಂದು ನಿಮ್ಗೆ ಗೊತ್ತಿರತ್ತೆ, ತುಂಬಾ ಕೂದಲಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿನ ಯೂಸ್ ಮಾಡಿದ್ದೀನಿ. ಹಾಗೆಯೇ ಇದನ್ನು ಮಿಕ್ಸ್ ಮಾಡುವಾಗ ಒಂದು ಮೊಸರನ್ನು ಹಾಕಿದ್ದೀನಿ, ಹಾಗೆ ಒಂದು ಮೊಟ್ಟೆನೂ ಸಹ ಹಾಕಿದ್ದೀನಿ. ಕೂದಲು ಬಂದು ನಿಮಗೆ ಸಿಲ್ಕಿ ಹೇರ್ ಥರ, ಅಂದರೆ ಶೈನಿಂಗ್ ತುಂಬ ಚೆನ್ನಾಗಿರತ್ತೆ ನಿಮಗೆ ಅದನ್ನೆಲ್ಲ ಹಾಕ್ಕೊಂಡ್ರೆ. ಹಾಗೆ ಮೊಸರಿಂದ ಒಂದು ಮಾಯಿಶ್ಚರೈಸ್ ಥರ ಆಗುತ್ತೆ ನಿಮಗೆ ಸ್ಕ್ಯಾಲ್ಪು. ಶಾಂಪೂ ಹಾಕಿದ ನಂತರ ಕಂಡೀಷನರೆಲ್ಲ ಯೂಸ್ ಮಾಡ್ತಾರಲ್ಲ, ಆ ಥರನೇ ನಿಮಗೆ ಈ ಒಂದು ಮೊಸರು ಹಾಗೆ ಈ ಒಂದು ಮೊಟ್ಟೆ ಎಲ್ಲ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಾಗತ್ತೆ. ಈ ಒಂದು ಪ್ಯಾಕನ್ನು ಹಾಕಿ ಒಂದು ಅರ್ಧ ಗಂಟೆಯಿಂದ 1 ಅವರ್ ಅಷ್ಟೇ ಇಟ್ಕೊಳ್ಳಿ, ತುಂಬ ಹೊತ್ತು ಇಟ್ಕೋಬೇಡಿ. ಯಾವುದೇ ಒಂದು ಪ್ಯಾಕ್ ಆದರೂ ಅಷ್ಟೇ ತುಂಬ ಸಮಯ ಇಟ್ಕೋಬಾರ್ದು. ಅದರಲ್ಲೂ ಮೆಹಂದಿ ಹಾಕಿರೋದ್ರಿಂದ ನಿಮಗೆ ಅರ್ಧ ಗಂಟೆಯಿಂದ 1 ಅವರ್ ಒಳಗಡೆ ತೊಳೆದು ಬಿಡಬೇಕು. ಸ್ವಲ್ಪ ಬೆಚ್ಚಗಿರುವಂಥ, ತುಂಬ ಬಿಸಿ ಇರಬಾರ್ದು ನೀರು, ಅಂಥ ನೀರಲ್ಲಿ ನೀವು ಹೇರ್ ವಾಶನ್ನು ಮಾಡಬೇಕಾಗತ್ತೆ. ಹೇರ್ ವಾಶನ್ನು ಮಾಡಿಕೊಂಡು ಆದಮೇಲೆ ನೀವು ತಲೆಗೆ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ಳೋದ್ರಿಂದ, ಅಂದರೆ ಹೇರ್ ವಾಶ್ ಮಾಡಿ ಸ್ವಲ್ಪ ಚೆನ್ನಾಗೆಲ್ಲ ಒಣಗಿಸ್ಕೊಂಡ್ಮೇಲೆ ಆಯಿಲನ್ನು ಹಾಕ್ಕೊಳ್ಳೋದ್ರಿಂದ, ಅಂದರೆ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ನಾವು ಏನು ಹಾಕ್ಕೊಂಡಿರ್ತೀವಿ ಕೂದಲಿಗೆ ಅದು ತುಂಬ ದಿನ ನಮಗೆ ಚೆನ್ನಾಗಿರತ್ತೆ. ಒಂದು ಕಲರು ಅಷ್ಟೇ ತುಂಬ ಚೆನ್ನಾಗಿ ಇರುತ್ತೆ, ಬೇಗ ಹೋಗೋದಿಲ್ಲ ಕಲರು. ಇದನ್ನು ಒಂದು 15 ದಿನಕ್ಕೊಂದು ಸರ್ತಿ ಮಾಡೋದ್ರಿಂದ ಕೂದಲು ಒಂದು ನ್ಯಾಚುರಲ್ಲಾಗಿ ಕಾಣಿಸುತ್ತೆ. ನಾನಿದನ್ನು ಮಿಕ್ಸ್ ಮಾಡಬೇಕಾದ್ರೆ ಕೊಬ್ಬರಿ ಎಣ್ಣೆಯೂ ಸಹ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡೆ. ಕಾರಣ ಏನಪ್ಪ ಅಂತಂದರೆ, ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ನೀವು ಅಂದರೆ ಈ ಮೆಹಂದಿಗೆ ಹಾಕಿ ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ತುಂಬ ದಿನ ಅದು ಕಲರು ಚೆನ್ನಾಗಿರತ್ತೆ ನಿಮಗೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಒಂದು ಹೇರ್ ಪ್ಯಾಕನ್ನು ನೀವು ತಲೆಗೆ ಹಚ್ತೀರಾ ಹಾಕ್ತೀರಾ ಅಂತಂದರೆ ತಲೆಯಲ್ಲಿ ಅಂದರೆ ಕೂದಲಲ್ಲಿ ಎಣ್ಣೆ ಅಂಶ ಇರಬಾರ್ದು, ಎಣ್ಣೆ ಇರಬಾರ್ದು, ಎಣ್ಣೆ ಹಾಕಿರಬಾರ್ದು ತಲೆಗೆ. ಕೂದಲಲ್ಲಿ ಸ್ವಲ್ಪನೂ ಎಣ್ಣೆ ಇರಬಾರ್ದು, ಅಂದರೆ ನೀಟಾಗಿ ಹೇರ್ ವಾಶ್ ಆಗಿರಬೇಕು, ಫುಲ್ಲು ಡ್ರೈ ಇರಬೇಕು ಕೂದಲು. ಅಂಥ ಕೂದಲಿಗೆ ನೀವು ಈ ಒಂದು ಹೇರ್ ಪ್ಯಾಕನ್ನು ಹಾಕೋದ್ರಿಂದ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಕೂದಲಲ್ಲಿ ಎಣ್ಣೆ ಇದ್ದರೆ ಆ ಒಂದು ಹಾಕಿರುವಂಥ ಹೇರ್ ಪ್ಯಾಕು ನಿಮಗೆ ಕೂದಲಿಗೆ ಅಂಟ್ಕೊಳ್ಳೋದಿಲ್ಲ, ಕಲರ್ ಸಹ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಕೂದಲಲ್ಲಿ ಎಣ್ಣೆ ಇಲ್ಲದೇ ಇರುವಾಗ ಹಾಕ್ಕೊಳ್ಳಿ. ತುಂಬ ಜನರಿಗೆ ಈ ಕೆಮಿಕಲ್ ಹೇರ್ ಡೈಗಳನ್ನು ಹಾಕಿರೋದ್ರಿಂದ ಬುಡದಲ್ಲೆಲ್ಲ ಒಂಥರ ಗಾಯಗಳ ರೀತಿ ಅಥವಾ ತುಂಬ ಒಂಥರ ಆಗಿರತ್ತೆ, ಒಂಥರ ಯಾವಾಗಲೂ ಕೆರ್ಕೊಳ್ಳೋ ರೀತಿಯೆಲ್ಲ ಆಗ್ತಾಯಿರತ್ತೆ. ಆ ರೀತಿ ಪ್ರಾಬ್ಲಮ್ ಆಗಿದ್ದರೆ ಅಥವಾ ಆ ರೀತಿ ಆಗಬಾರ್ದು ಅಂತ ನಾನಿಲ್ಲಿ ಟೀ ಪೌಡರ್ ಕುದಿಯೋವಾಗ ಲವಂಗಗಳನ್ನು ಒಂದು 4-5 ಲವಂಗಗಳನ್ನು ಹಾಕಿದ್ದೀನಿ. ಈ ಒಂದು ಹೇರ್ ಪ್ಯಾಕನ್ನು ಏನು ಗೊತ್ತಾ ಅಂದರೆ, ನೀವು ಕೆಮಿಕಲ್ ಹೇರ್ ಡೈಗಳನ್ನ ಅಂದರೆ ಬ್ಲ್ಯಾಕ್ ಕಲರ್ ಡೈಗಳನ್ನ ಬಳಸ್ತೀರಲ್ಲ, ಆ ರೀತಿ ಬಳಸ್ತೀರಾ ಅಂತಂದರೆ ಅದನ್ನು ಬಳಸೋಕ್ಕೂ ಒಂದು ವಾರಕ್ಕೂ ಮುಂಚೆ ಈ ಪ್ಯಾಕನ್ನು ಹಾಕ್ಕೊಳ್ಳಿ ಫಸ್ಟು. ಅದಾದಮೇಲೆ ನೀವು ಅದನ್ನು ಹಾಕ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಮು, ಸ್ಕಿನ್ ಅಲರ್ಜಿಗಳು ಆ ರೀತಿಯೆಲ್ಲ ಆಗೋದಿಲ್ಲ.